Hi friends, welcome back to SushmithaAjay Kannada vlogs. ನಾನು ಸುಷ್ಮಿತಾ ಅಜಯ್. ಸೊ ನನ್ನ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸ್ಕಿನ್ ಕೇರ್ ನ ನಾವು ಏನಕ್ಕೆ ಮಾಡಬೇಕು, ಅದರಿಂದ ಏನೇನು ಉಪಯೋಗಗಳಿವೆ, ಅದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ವಿಡಿಯೋ ಮಾಡಿ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ನನಗೆ ಗೊತ್ತಿರೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೋಪ್ ನಿಮ್ಗೆ ತುಂಬಾ ಜನಕ್ಕೆ ಗೊತ್ತಿರ್ಬೋದು, ಕೆಲವು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಸೊ ನಾನು ಅದನ್ನ ಕ್ಲಾರಿಫೈ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ತುಂಬಾ ಜನ ಸ್ಕಿನ್ ಕೇರ್ ನ ನೋಡಿರ್ತೀರಾ. ಸೊ ಇವರೆಲ್ಲ ಏನಕ್ಕೆ ಈ ರೀತಿ ಸ್ಕಿನ್ ಕೇರ್ ಮಾಡ್ತಿದ್ದಾರೆ, ಅದರಿಂದ ಏನ್ ಯೂಸ್, ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮಲ್ಲಿ ತುಂಬಾ ಜನಕ್ಕೆ ಯೂಟ್ಯೂಬ್ ಅಲ್ಲಿ ಹಲವಾರು ಸ್ಕಿನ್ ಕೇರ್ ನ ವಿಡಿಯೋ ನೋಡಿ ನೋಡಿ ಇದನ್ನೆಲ್ಲ ಏನಕ್ಕೆ ಮಾಡ್ತಿದ್ದಾರೆ, ಇದರಿಂದ ಏನ್ ಯೂಸ್ ಅನ್ನೋ ಒಂದು ದೊಡ್ಡ ಕ್ವೆಶನ್ ಮಾರ್ಕೇ ಇರುತ್ತೆ ಕೆಲವರಿಗೆ. ಇನ್ ಕೆಲವರಿಗೆಲ್ಲ ಗೊತ್ತಿರ್ಬೋದು. ಸೊ ಅಂತವ್ರು ಈ ವಿಡಿಯೋ ನೋಡೋ ಅಗತ್ಯ ಇಲ್ಲ. ಇದು ಯಾರ್ಯಾರು ಗೊತ್ತಿಲ್ಲ ಅವರು ವಿಡಿಯೋನ ನೋಡಿದ್ರೆ ಸಾಕು. ಮೊದ್ಲೆಲ್ಲ ನನ್ಗೂ ಅನ್ನಿಸ್ತಿತ್ತು, ಏನಕ್ಕೆ ಸ್ಕಿನ್ ಕೇರು, ಏನಕ್ಕೆ ಈ ರೀತಿ ಎಲ್ಲ ನಾವು ಸ್ಕಿನ್ ಕೇರ್ ಒಂದಾದ್ಮೇಲೆ ಒಂದಾದ್ಮೇಲೆ ಅಪ್ಲೈ ಮಾಡ್ತಾನೆ ಇರ್ಬೇಕು ಅನ್ನೋ ತುಂಬಾ ಡೌಟ್ಸ್ ಇತ್ತು ನನ್ಗೂ ಕೂಡ. ನಾನು ನಿಮಗೆ ಗೂಗಲ್, ಯೂಟ್ಯೂಬ್ ಇದ್ರಲ್ಲೆಲ್ಲ ನೋಡ್ಬಿಟ್ಟು ಇದರಿಂದ ಏನೇನ್ ಯೂಸಸ್ ಇದೆ, ಹಾಗೆ ಇದರಿಂದ ಏನೆಲ್ಲ ನಮ್ಗೆ ಬೆನಿಫಿಟ್ ಇದೆ ಅನ್ನೋದನ್ನ ತಿಳ್ಕೊಂಡು ನಾನು ಇವಾಗ ಅದೇ ರೀತಿ ಸ್ಕಿನ್ ಕೇರ್ ನ ಒಂದು ಪ್ರಾಪರ್ ಆದ ಸ್ಕಿನ್ ಕೇರ್ ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ ಇದೆ ಫಸ್ಟ್ ಟೈಮ್ ನೋಡ್ತಿದ್ರ ಅನ್ನೋದಾದ್ರೆ ಪ್ಲೀಸ್ ನನ್ನ ಚಾನಲ್ ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾನ್ ಮಾಡೋ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ಡೌಟ್ ಬಂದ್ಬಿಟ್ಟು ಸ್ಕಿನ್ ಕೇರ್ ನ ಯಾವ ಏಜ್ ಅವರು ಯಾವಾಗಿಂದ ಸ್ಟಾರ್ಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಸೊ ಫಸ್ಟ್ ಡೌಟ್ ಬಂದ್ಬಿಟ್ಟು ಸ್ಕಿನ್ ಕೇರ್ ನ ಯಾಕೆ ಮಾಡ್ಬೇಕು, ಯಾವ ಏಜ್ ಅಲ್ಲಿ ಮಾಡ್ಬೇಕು, ಸನ್ಸ್ಕ್ರೀನ್ ನ ಮಳೆಯಲ್ಲಿ ಹಾಕ್ಬೇಕು ಅಥವಾ ಬಿಸಿಲಲ್ಲಿ ಹಾಕ್ಬೇಕು, ಸೂರ್ಯ ಇರುವಾಗ ಮಾತ್ರ ಸನ್ಸ್ಕ್ರೀನ್ ಹಾಕಿದ್ರೆ ಸಾಕಾ, ಮಾಯಿಶ್ಚರೈಸರ್ ಹೇಗೆ ಕಂಡುಹಿಡಿಯೋದು, ಟೋನರ್ ನ ಅಪ್ಲೈ ಮಾಡ್ಲೇಬೇಕಾ, ಮಾಯಿಶ್ಚರೈಸರ್ ಹಾಕಿರ್ತೀವಲ್ಲ ಮತ್ತೇನ್ ಟೋನರ್ ಹಾಕೋದು. ಸೊ ಇಂಥ ಸುಮಾರು ಕ್ವೆಶನ್ಸ್ ಅಲ್ಲಿ ಫಸ್ಟ್ ನಾವು ನೋಡೋಣ ಸ್ಕಿನ್ ಕೇರ್ ನ ಯಾವ ಏಜ್ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು. ಸೊ ಸ್ಕಿನ್ ಕೇರ್ ನ ಇದೇ ಏಜ್ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು, ಇಂಥವರೇ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಪರ್ಟಿಕ್ಯುಲರ್ ಆಗಿರೋ ಥಿಯರಿ ಇದುವರೆಗೂ ಎಲ್ಲೂ ನಮ್ಗೆ ಸಿಕ್ಕಿಲ್ಲ. ಸೊ ಬಂದೂ ಇಲ್ಲ ಕೂಡ ಹೌದು. ಸ್ಕಿನ್ ಕೇರ್ ನ ನಾವು ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಮಾಡ್ಕೋಬಹುದು. ಆದ್ರೆ ಒಂದೊಂದು ಪ್ರಾಡಕ್ಟ್ ನ ನೀವು ತಗೊಳ್ಳೋದಾದ್ರೆ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್, ಇವಾಗ ಫಾರ್ ಎಕ್ಸಾಂಪಲ್ ಮಾಯಿಶ್ಚರೈಸರ್ ತಗೊಳ್ಳೋದಾದ್ರೆ ಈ ಏಜ್ ಅವರು, ಸನ್ಸ್ಕ್ರೀನ್ ತಗೊಳ್ಳೋದಾದ್ರೆ ಈ ಏಜ್ ಅವರು ಅಂತ ಡಿಫ್ರೆನ್ಸಸ್ ಬಂದಿದೆ. ಏಜ್ ಅವರಿಗೆ ಇದು, ಏಜ್ ಅವರಿಗೆ ಇದು ಅಂತ. ಬಟ್ ಸ್ಕಿನ್ ಕೇರ್ ನ ನಾವು ಇದೇ ಏಜ್ ಅವ್ರು ಮಾಡ್ಬೇಕು, ಇವಾಗ್ಲೇ ಮಾಡ್ಬೇಕು ಅನ್ನೋ ಯಾವುದೇ ರೀತಿಯಾದ ಥಿಯರಿ ಇಲ್ಲಿವರೆಗೂ ಬಂದಿಲ್ಲ. ಸೊ ಈ ಏಜ್ ಅವರೇ ಮಾಡ್ಬೇಕು ಅನ್ನೋದು ಯಾವ ನಿರ್ಬಂಧ ಕೂಡ ಸ್ಕಿನ್ ಕೇರ್ ಅಲ್ಲಿ ಇರೋದಿಲ್ಲ. ಸೊ ಅದನ್ನ ನಾವು ಇವಾಗ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಂತ ಹೋಗೋಣ. ಯಾವ್ದಾದ್ಮೇಲೆ ಯಾವ್ದು ಅಪ್ಲೈ ಮಾಡ್ಬೇಕು, ಇದನ್ನ ಅಪ್ಲೈ ಮಾಡಿದ್ರೆ ಏನೇನ್ ಬೆನಿಫಿಟ್ ಅನ್ನೋದನ್ನ ನಾವು ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಫೇಸ್ ವಾಶ್. ಫೇಸ್ ವಾಶ್ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಫೇಸ್ ನ ಕ್ಲೆನ್ಸಿಂಗ್ ಮಾಡೋದು. ತುಂಬಾ ಜನ ಸೋಪ್ ನ ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ತೀರಾ. ಈವನ್ ನಾನು ಕೂಡ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಅಲ್ಲೆಲ್ಲ ನಾನು ಸೋಪ್ನ ಯೂಸ್ ಮಾಡಿರೋದು. ಯಾವುದೇ ರೀತಿ ಫೇಸ್ ವಾಶ್ನ ನಾನು ಯೂಸ್ ಮಾಡಿರ್ಲಿಲ್ಲ. ಸೊ ನಾನು ಫಸ್ಟ್ PU ಇಂದ ಸ್ಟಾರ್ಟ್ ಮಾಡಿದ್ದು ನಾನು ಫೇಸ್ ವಾಶ್ನ ಯೂಸ್ ಮಾಡಕ್ಕೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಯಾವತ್ತೂ ಸ್ಕಿಪ್ ಮಾಡೇ ಇಲ್ಲ ಫೇಸ್ ವಾಶ್ನ. ಫೇಸ್ ವಾಶ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸೋಪ್ನ ಯೂಸ್ ಮಾಡೇ ಇಲ್ಲ. 15 ರುಪೀಸಿಗೆ ಸಿಗುತ್ತೆ. ನಾನು ಯೂಸ್ ಮಾಡೋದು ಹಿಮಾಲಯ ಫೇಸ್ ವಾಶ್, ಯಾವ್ದನ್ನು ಚೇಂಜ್ ಮಾಡಿರ್ಲಿಲ್ಲ. ಬೇರೆ ಯಾವ ಫೇಸ್ ವಾಶ್ ನಾನು ಅಪ್ಲೈ ಮಾಡಿಲ್ಲ. 15 ರುಪೀಸ್ಗೂ ಸಿಗುತ್ತೆ, ಚಿಕ್ಕ ಚಿಕ್ಕದು ಸಿಗುತ್ತೆ. ಸೊ ಅದನ್ನ ತಗೊಂಡ್ಬಂದು ಅಪ್ಲೈ ಮಾಡಿದೀನಿ, ಬಟ್ ನಾನು ಸೋಪ್ನ ಯೂಸ್ ಮಾಡಿಲ್ಲ. ಸೋಪ್ನ ನಾವು ಯೂಸ್ ಮಾಡ್ತೀವಿ ಅನ್ನೋದಾದ್ರೆ ಫೇಸ್ ತುಂಬಾ ಡ್ರೈ ಆಗುತ್ತೆ. ನಮ್ಮ ಫೇಸ್ಗೆ ಅಗತ್ಯವಿರುವ ಎಸೆನ್ಷಿಯಲ್ ಆಯಿಲ್ ಅಂದ್ರೆ ನಮ್ಮ ಸ್ಕಿನ್ ಅಲ್ಲಿರುವ ಓನ್ ಆಯಿಲ್, ನಮ್ಮ ಸ್ಕಿನ್ ಅಲ್ಲಿ ಸ್ವಂತ ಅದರದೇ ಆದ ಆಯಿಲ್ ಇದೆ. ಸೊ ಅಗತ್ಯವಿರುವ ಆಯಿಲ್, ಅಗತ್ಯವಿಲ್ಲದೆ ಇರೋ ಎಸೆನ್ಷಿಯಲ್ ಆಯಿಲ್ ಎಲ್ಲಾನು ಕೂಡ ಈ ಸೋಪು ಹೀರ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ಸೋಪ್ ಬದಲಿಗೆ ಫೇಸ್ ವಾಶ್ ನ ಯೂಸ್ ಮಾಡೋದು ಬೆಸ್ಟ್. ಸೋಪ್ ನ ಯೂಸ್ ಮಾಡ್ಬಿಟ್ಟು ನಾವು ನಮ್ ಸ್ಕಿನ್ಗೆ ಅಗತ್ಯವಿರುವ ಎಸೆನ್ಷಿಯಲ್ ಆಯಿಲ್ ಕೂಡ ಅದು ಹೀರ್ಕೊಬಿಡುತ್ತಲ್ವಾ. ಸೊ ಇದರಿಂದ ನಮ್ಗೆ ತುಂಬಾ ಬೇಗನೆ ಏಜಿಂಗ್ ಸೈನ್ಸ್ ಬರುತ್ತೆ, ಮತ್ತೆ ಪ್ರಿಮೆಚೂರ್ ಏಜಿಂಗ್ ಸೈನ್ಸ್ ಬರುತ್ತೆ. ನಮ್ಗೆ ಅಂತಾನೆ ಒಂದ್ ಟೈಮ್ ಇದೆ, ಇದೇ ಏಜ್ ಅಲ್ಲಿ ಈ ಏಜಿಂಗ್ ಸ್ಟಾರ್ಟ್ ಆಗ್ಬೇಕು ಅಂತ ಅದರದೇ ಆದಂತಹ ಟೈಮ್ ಇದೆ. ಸೊ ನಾವು ಅದನ್ನ ಮುಂಚೆನೆ ಬಳಸ್ಕೊಬಿಡ್ತೀವಿ. ಸೋಪ್ ಯೂಸ್ ಮಾಡ್ಕೊಂಡು ಫೇಸ್ ಡ್ರೈ ಮಾಡ್ಕೊಂಡು ಫೇಸ್ ಅಲ್ಲಿರೋ ಎಸೆನ್ಷಿಯಲ್ ಆಯಿಲ್ ಎಲ್ಲ ನಾವು ಕಳ್ಕೊಂಡು ತುಂಬಾ ಬೇಗನೆ ನಾವು ವಯಸ್ಸಾದ ರೀತಿ ಕಾಣಿಸೋಕೆ ಶುರುವಾಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ವ್ರಿಂಕಲ್ ಸ್ಟಾರ್ಟ್ ಆಗುತ್ತೆ, ಫೈನ್ ಲೈನ್ ಸ್ಟಾರ್ಟ್ ಆಗುತ್ತೆ, ಇವೆಲ್ಲ ಬರೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಸೋಪ್ ಗಿಂತ ಜಾಸ್ತಿ ಫೇಸ್ ವಾಶ್ಗೆ ಬೆನಿಫಿಟ್ಸ್ ಕೊಡೋದು ಅಗತ್ಯ. ಇವಾಗೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ, ಮಾರ್ಕೆಟ್ ಅಲ್ಲಿ ಒಂದೊಂದು ಫೇಸ್ ವಾಶ್ ಒಂದೊಂದು ಸ್ಕಿನ್ ಟೈಪ್ಗೆ ತಕ್ಕಂತೆ ಸಿಗುತ್ತೆ ಅನ್ನೋದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದೆ. ನಾರ್ಮಲ್ ಸ್ಕಿನ್ ಟೈಪ್ ಅವ್ರಿಗೆ ನಾರ್ಮಲ್ ಆಗಿರೋ ಫೇಸ್ ವಾಶ್ ಸಿಗುತ್ತೆ, ಕಾಂಬಿನೇಷನ್ ಅಲ್ಲಿರೋರ್ಗೆ ಕಾಂಬಿನೇಷನ್ ಸ್ಕಿನ್ ಟೈಪ್ ಸಿಗುತ್ತೆ, ಹಾಗೆ ಆಯಿಲಿ, ಸೆನ್ಸಿಟಿವ್, ಇದೇ ರೀತಿ ಅವರವರ ಸ್ಕಿನ್ಗೆ ತಕ್ಕಂತೆ ಅವ್ರಿಗೆ ಫೇಸ್ ವಾಶ್ ಕೂಡ ಅವೈಲಬಲ್ ಇದೆ ಮಾರ್ಕೆಟ್ ಅಲ್ಲಿ. ಅಷ್ಟೇ ಅಲ್ಲದೆ ಪಿಂಪಲ್ಸ್ಗೆ, ಆಕ್ನಿಗೆ, ಸ್ಕಿನ್ ಗ್ಲೋ ಇಲ್ಲದೆ ಇರೋದಕ್ಕೆ ಈ ರೀತಿ ತುಂಬಾನೇ ಫೇಸ್ ವಾಶ್ಗಳು ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ನಮ್ಮ ಕನ್ಸರ್ನ್ ಏನಿದೆಯೋ, ನಮ್ಗೆ ಏನ್ ಅಗತ್ಯ ಇದೆಯೋ, ನಮ್ ಫೇಸ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ನೀವು ನೋಡ್ಕೊಂಡು ನಿಮ್ ಕನ್ಸರ್ನ್ಗೆ ತಕ್ಕಂತೆ ನೀವು ಮಾರ್ಕೆಟ್ ಅಲ್ಲಿ ಹೋಗಿ ಬೈ ಮಾಡ್ಕೋಬಹುದು. ನಿಮ್ಗೆ ಯಾವ ಫೇಸ್ ವಾಶ್ ಬೇಕು ಸೊ ಅದನ್ನ ನೀವು ಬೈ ಮಾಡ್ಬೋದು. ಸೊ ಫೇಸ್ ವಾಶ್ ಮಾತ್ರ ಅಲ್ಲ, ಫೇಸ್ಗೆ ಅಪ್ಲೈ ಮಾಡುವ ಯಾವುದೇ ಕ್ರೀಮು, ಯಾವುದೇ ಪ್ರಾಡಕ್ಟ್ ಆದ್ರೂ ಅಷ್ಟೇ ನೀವು ನಿಮ್ಮ ಸ್ಕಿನ್ ಟೈಪ್, ನಿಮ್ಮ ಕನ್ಸರ್ನ್ ನೋಡ್ಕೊಂಡೇ ನೀವು ಬೈ ಮಾಡ್ಬೇಕಾಗುತ್ತೆ. ಸುಮ್ಮನೆ ಯಾವ್ದೋ ಸಿಕ್ತು ಅನ್ನೋದನ್ನ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಸ್ಕಿನ್ ಟೈಪ್ ಯಾವ್ದಿದೆ, ನಿಮ್ ಸ್ಕಿನ್ಗೆ ಏನ್ ಅಗತ್ಯ ಇದೆ, ಆ ಪ್ರಾಡಕ್ಟ್ ನ ಮಾತ್ರ ನೀವು ಬೈ ಮಾಡಿ ಅಪ್ಲೈ ಮಾಡ್ಕೊಂಡ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. Because ನಾನಿಲ್ಲಿ ನಿಮ್ಗೆ ಯಾವ ಪ್ರಾಡಕ್ಟ್ ಇಲ್ಲಿ ತೋರಿಸ್ತಾ ಇಲ್ಲ, ಹಾಗೆ ಅಪ್ಲೈ ಮಾಡ್ತಾನೂ ಇಲ್ಲ. ಇದನ್ನೇ ಅಪ್ಲೈ ಮಾಡಿ ಅಂತ ಕೂಡ ನಾನಿಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಪ್ರಾಡಕ್ಟ್ ನ ತೋರಿಸ್ತಾ ಇಲ್ಲ. ಯಾಕಂದ್ರೆ ನಾನು ಯೂಸ್ ಮಾಡೋ ಪ್ರಾಡಕ್ಟ್ ಅಲ್ಲ ನೀವು ಯೂಸ್ ಮಾಡೋದು, ನನ್ನ ಸ್ಕಿನ್ ಟೈಪ್ ಅಲ್ಲ ನಿಮ್ ಸ್ಕಿನ್. ಲಕಿಲಿ ನನ್ನ ಸ್ಕಿನ್ ಹೇಗೆ ಅಂತ ಹೇಳಿದ್ರೆ ಯಾವ ಪ್ರಾಡಕ್ಟ್ ಅಪ್ಲೈ ಮಾಡಿದ್ರು ನನ್ನ ಸ್ಕಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಸ್ಕಿನ್ ಟೈಪ್ ಬಂದು ಹಾಗೆ, ನನ್ನ ಸ್ಕಿನ್ ಟೈಪ್ ಬಂದು ಕಾಂಬಿನೇಷನ್. ನನ್ಗೆ ಲೈಟ್ ಆಗಿ ಇಲ್ಲಿ ಇಲ್ಲಿ ಮಾತ್ರ ಆಯಿಲಿ ಬರುತ್ತೆ, ಹಾಗೆ ಸ್ವೆಟ್ ಆಗುತ್ತೆ ಕೂಡ ಹೌದು. ಮತ್ತೆ ಅದರ್ವೈಸ್ ನನ್ಗೆ ಯಾವ ಕ್ರೀಮ್ ಯಾವ ಕ್ರೀಮು ಯಾವ ಪ್ರಾಡಕ್ಟ್ ಏನ್ ಅಪ್ಲೈ ಮಾಡಿದ್ರು ನನ್ನ ಸ್ಕಿನ್ಗೆ ಡ್ಯಾಮೇಜ್ ಆಗಲ್ಲ. ಸೊ ಲಕ್ಕಿಲಿ ನನ್ಗದೊಂದು ಬ್ಲೆಸ್ ಅನ್ಸುತ್ತೆ, ನನ್ನ ಸ್ಕಿನ್ ಆ ಟೈಪ್ ಅಲ್ಲಿ ಸಿಕ್ಕಿರೋದು. ಸೊ ಸುಮಾರು ಜನಕ್ಕೆ ಆ ರೀತಿ ಇರಲ್ಲ. ಲೈಟ್ ಆಗಿ ಏನಾದ್ರೂ ಒಂದ್ ಚೂರ್ ಟಚ್ ಆದ್ರೂ ಕೂಡ ಇಲ್ಲಿ ಸುಟ್ಟಂಗ್ ಆಗ್ಬಿಡುತ್ತೆ, ಅಥವಾ ಪಿಂಪಲ್ಸ್ ಜಾಸ್ತಿ ಆಗುತ್ತೆ, ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ರೆಡ್ ರೆಡ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಯಾವ ಪ್ರಾಡಕ್ಟ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇಲ್ಲ. ಅಪ್ಲೈ ಮಾಡೋದು ನನ್ನ ಸ್ಕಿನ್ ಟೈಪಿಗೆ ತಕ್ಕಂಗಿರುತ್ತೆ. ಸೊ ನೀವು ಅಪ್ಲೈ ಮಾಡ್ಬೇಕಾದ್ರೆ ನಿಮ್ಮ ಸ್ಕಿನ್ಗೆ ಏನ್ ಪ್ರಾಬ್ಲಮ್ ಇದೆ, ನಿಮ್ ಸ್ಕಿನ್ಗೆ ಏನ್ ಅಗತ್ಯ ಇದೆ ಅದನ್ನ ನೋಡ್ಕೊಂಡು ನೀವು ಅಪ್ಲೈ ಮಾಡ್ಬೇಕಷ್ಟೇ. ಫೇಸ್ ವಾಶ್ ನ ಯಾವ ಏಜ್ ಅವ್ರು ಯೂಸ್ ಮಾಡ್ಬೇಕು ಅನ್ನೋದಾದ್ರೆ, ಫೇಸ್ ವಾಶ್ ನ ನಾವು ಲೈಕ್ 12 ವರ್ಷದ ಮೇಲ್ಪಟ್ಟವರಿಂದ ನಾವು ಫೇಸ್ ವಾಶ್ ನ ಯೂಸ್ ಮಾಡ್ಬೋದು, ಇಲ್ಲ 15 ವರ್ಷದ ಮೇಲ್ಪಟ್ಟವರಿಂದ ನಾವು ಫೇಸ್ ವಾಶ್ ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಸೋಪ್ ನ ಯೂಸ್ ಮಾಡಿ ಅಂತ ಯಾವುದೇ ಕಾರಣಕ್ಕೂ ರೆಫರ್ ಮಾಡ್ತಾ ಇಲ್ಲ. ಫೇಸ್ ವಾಶ್ ಅಲ್ಲಿ ಮೈಲ್ಡ್ ಆಗಿರೋ ಫೇಸ್ ವಾಶ್ ಅಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳೋದು ಬೆಸ್ಟ್ ಆಗಿರುತ್ತೆ. ಸೊ ಇಷ್ಟು ಫೇಸ್ ವಾಶ್ ಬಗ್ಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶ್ ಅಲ್ಲಿ ನಾವು ಇಷ್ಟನ್ನ ಕರೆಕ್ಟ್ ಆಗಿ ಮಾಡಿದ್ರೆ ಸಾಕು. ಸೊ ಎಕ್ಸ್ಟ್ರಾ ಏನೂ ಇಲ್ಲ. ಸೊ ನಿಮ್ಮ ಸ್ಕಿನ್ ಟೈಪ್ ಯಾವ್ದಿದೆ ನೀವು ಅದನ್ನ ನೋಡ್ಕೊಂಡು ಫೇಸ್ ವಾಶ್ ನ ಯೂಸ್ ಮಾಡೋದು ಬೆಸ್ಟ್ ಆಗಿರುತ್ತೆ. ಈಗ ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಟೋನರ್. ಟೋನರ್ ನ ನಾವು ಏನಕ್ಕೆ ಯೂಸ್ ಮಾಡ್ಬೇಕು? ಟೋನರ್ ನ ನಾವು ಏನಕ್ಕೆ ಯೂಸ್ ಮಾಡ್ಬೇಕು ಅಂದ್ರೆ, ಇವಾಗ ನಾವು ಫೇಸ್ ವಾಶ್ ಮಾಡ್ಕೊಂಡ್ ಬಂದ್ಮೇಲೆ ನಮ್ಮ ಫೇಸ್ ಅಲ್ಲಿರುವ pH level change ಆಗುತ್ತೆ. ನಮ್ಮ ಫೇಸ್ಗೆ ಮತ್ತೆ ನಮ್ಮ ಬಾಡಿಗೆ ಒಂದು pH ಇದೆ, ಆ pH change ಆಗುತ್ತೆ. ಆ ಒಂದು pH ನ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ನಾವಿಲ್ಲಿ ಟೋನರ್ ನ ಯೂಸ್ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲ, ಫೇಸ್ ವಾಶ್ ನ ಯೂಸ್ ಮಾಡಿನೂ ನಾವು ನಮ್ಮ ಫೇಸ್ ಅಲ್ಲಿರೋ ಡರ್ಟ್ಸ್ ನ ತೆಗಿಯೋಕ್ಕಾಗಲ್ಲ. ಹಾಗೆ ಪೋರ್ಸ್ ಗಳಲ್ಲೆಲ್ಲ ಹೋಗಿರುತ್ತೆ, ಕೂತಿರುತ್ತೆ, ನಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತೆ, ಅಲ್ಲೋಗ್ಬಿಟ್ಟು ಮೇಕಪ್ಪಿನ ಪ್ರಾಡಕ್ಟ್ ಎಲ್ಲ ಅಂಟ್ಕೊಂಡಿರುತ್ತೆ, ಮತ್ತೆ ಡರ್ಟ್ಸ್ ಎಲ್ಲ ಅಂಟ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ನಾವು ಫೇಸ್ ವಾಶ್ ಅಲ್ಲಿ ಪೂರ್ತಿ ರಿಮೂವ್ ಮಾಡಕ್ ಆಗಲ್ಲ. ಸೊ ಅದರಿಂದಾಗಿ ನಾವು ಟೋನರ್ ನ ಯೂಸ್ ಮಾಡಿ ಈ ರೀತಿ ಮಸಾಜ್ ಮಾಡೋದ್ರಿಂದ ಎಕ್ಸ್ಟ್ರಾ ಡರ್ಟ್ಸ್ ಏನಿದ್ರು ರಿಮೂವ್ ಆಗಿ ಬರುತ್ತೆ. ಸೊ ಫೇಸು ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಟೋನರ್ ನ ಯೂಸ್ ಮಾಡ್ತೀವಿ. ಸೊ ಅಷ್ಟೇ ಅಲ್ಲ, ನಮ್ಮ ಫೇಸ್ ನ ನಾವು ಫೇಸ್ ವಾಶ್ ಇಂದ ವಾಶ್ ಮಾಡಿದ ತಕ್ಷಣ ನಮ್ಮ ಫೇಸ್ ಅಲ್ಲಿ ಒಂದು ಹೈಡ್ರೇಟ್ ಸಿಗುತ್ತೆ. ಆ ಹೈಡ್ರೇಟ್ ನ ನಾವು ಲಾಕ್ ಮಾಡ್ಕೊಳ್ಳೋಕೋಸ್ಕರ ಈ ಟೋನರ್ ನ ಅಪ್ಲೈ ಮಾಡ್ಕೊಳ್ತೀವಿ. ಸೊ ಟೋನರ್ ನ ಯಾವ ಏಜ್ ಅವ್ರು ಯೂಸ್ ಮಾಡ್ಬೇಕು ಅನ್ನೋದಾದ್ರೆ, ಟೋನರ್ ನ ಯೂಸ್ ಮಾಡೋಕ್ಕೂ ಕೂಡ ಇದೇ ಏಜ್ ಅನ್ನೋದು ಇಲ್ಲ. ಟೋನರ್ ನ ಕೂಡ ನಿಮ್ಮ ಸ್ಕಿನ್ ಟೈಪ್ ಮತ್ತೆ ನಿಮ್ಮ ಕನ್ಸರ್ನ್ ಗೆ ತಕ್ಕಂತೆ ಯೂಸ್ ಮಾಡಿ. ಲೈಕ್ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಆಯಿಲಿ ಸ್ಕಿನ್ ಗೆ ಆಯಿಲಿ ಟೈಪ್ ಅಲ್ಲಿ ಸಿಗುತ್ತೆ, ಸೆನ್ಸಿಟಿವ್ ಸ್ಕಿನ್ಗೆ ಅವ್ರದ್ದೇ ಆದಂತದ್ದಿದೆ, ಹಾಗೆ ಆಕ್ನಿಗೆ, ಪಿಂಪಲ್ಸ್ಗೆ, ಡ್ರೈ ಸ್ಕಿನ್ಗೆ, ಕಾಂಬಿನೇಷನ್ ಸ್ಕಿನ್ಗೆ, ಹೀಗೆ ಹಲವಾರು ಸ್ಕಿನ್ ಟೈಪ್ ಗಳಿಗೆ ಅದರದೇ ಆದಂತಹ ಪ್ರಾಡಕ್ಟ್ ಅವೈಲಬಲ್ ಇದೆ. ಸೊ ನೀವು ಅದರಲ್ಲಿ ಸ್ಕಿನ್ಗೆ ಯಾವ್ದು ಸೂಟಬಲ್ ನೀವು ಅದನ್ನ ಟೋನರ್ ಆಗಿ ಅಪ್ಲೈ ಮಾಡ್ಕೋಬಹುದು. ಸೊ ನಾನಿವಾಗ ಯೂಸ್ ಮಾಡ್ತಿದ್ದೀನಿ ಅನ್ನೋದಾದ್ರೆ, ನಾನು ಹೋಮ್ ಮೇಡ್ ಟೋನರ್ ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೋಮ್ ಮೇಡ್ ರೋಸ್ ವಾಟರ್ ಟೋನರ್ನೇ ನಾನು ಅಪ್ಲೈ ಮಾಡೋದು. ನಾನು ಅದನ್ನ ನಾನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಮಾರ್ಕೆಟ್ ಅಲ್ಲಿ ಬೈ ಮಾಡ್ತಾ ಇಲ್ಲ. ಸೊ ನಾನು ನೀಮ್ ಟೋನರ್ ಆಗಿರ್ಬೋದು, ರೋಸ್ ಟೋನರ್ ಆಗಿರ್ಬೋದು, ನಾನೇ ಮನೇಲಿ ರೆಡಿ ಮಾಡ್ಕೊಂಡು ನಾನು ಅದನ್ನೇ ಟೋನರ್ ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಟೋನರ್ ಬಗ್ಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ನಾನು ನಿಮ್ಗೆ ತಿಳಿಸಿದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಬರೋದು ಸಿರಮ್. ಮೋಸ್ಟ್ ಡೌಟೆಡ್ ಕ್ವೆಶನ್, ಸಿರಮ್ ನ ಯಾವಾಗ ಯೂಸ್ ಮಾಡಬೇಕು ಅನ್ನೋದು ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸಿರಮ್ ನ ನಾವು ಡೇಲಿ ಯೂಸ್ ಮಾಡಬೇಕು, ನೈಟ್ ಅಲ್ಲಿ ಯೂಸ್ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ. ಸಿರಮ್ ನ ನಾವು ಮಾರ್ನಿಂಗು ಯೂಸ್ ಮಾಡ್ಬೋದು, ನೈಟ್ ಯೂಸ್ ಮಾಡ್ಬೋದು. ಎರಡು ಟೈಮ್ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಎರಡು ಟೈಮ್ ಅಲ್ಲಿ ಯೂಸ್ ಮಾಡ್ಬೋದು. ಈ ಸಿರಮ್ ನ ಕೂಡ ಅಷ್ಟೇ ಸೇಮ್, ನೀವು ನಿಮ್ಮ ಕನ್ಸರ್ನ್ಗೆ, ನಿಮ್ಮ ಸ್ಕಿನ್ ಟೈಪ್ಗೆ ತಕ್ಕಂತೆ ತಗೋಬಹುದು. ನಿಮ್ಮ ಸ್ಕಿನ್ ಅಲ್ಲಿ ತುಂಬಾ ಪಿಂಪಲ್ಸ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸಿಗುತ್ತೆ. ಹಾಗೆ ಆಕ್ನಿಸ್ಗೆ, ಹಾಗೆ ಡ್ರೈನೆಸ್ಗೆ, ಆಯಿಲಿಗೆ ಈ ರೀತಿ ಸುಮಾರು ಮಾರ್ಕೆಟ್ ಅಲ್ಲಿ ಅವೈಲಬಲ್ ಇದೆ ಸಿರಮ್ಸ್ ಕೂಡ. ಎಕ್ಸಾಂಪಲ್, ಸ್ಯಾಲಿಸಿಲಿಕ್ ಆಸಿಡ್ ಸಿರಮ್ಸ್ ಎಲ್ಲ ಆಕ್ಟಿವ್ ಆಕ್ನಿಗೆ, ಪಿಂಪಲ್ಸ್ಗೆ ಎಲ್ಲ ಸೂಟಬಲ್ ಇರುತ್ತೆ. ಸ್ಯಾಲಿಸಿಲಿಕ್ ಆಸಿಡ್ ಇರೋ ಸಿರಮ್ ಎಲ್ಲ ಈ ರೀತಿ ಪಿಂಪಲ್ಸ್, ಆಕ್ನಿಗೆಲ್ಲ ಇರುವಂತಹ ಸಿರಮ್ಸ್. ಇನ್ನು ಡ್ರೈ ಸ್ಕಿನ್ ಅವರಿಗೆ ಹೇಳೋದಾದ್ರೆ ಹೈಡ್ರಾನಿಕ್ ಆಸಿಡ್ ಸಿರಮ್ಸ್ ನ ಯೂಸ್ ಮಾಡಬಹುದು. ಒಂದೊಂದು ಸ್ಕಿನ್ ಟೈಪ್ಗೂ ಅದರದೇ ಆದಂತಹ ಸಿರಮ್ಸ್ ನೀವು ಯೂಸ್ ಮಾಡಬೇಕು. ಸೊ ಸಿರಮ್ ನ ಯಾವ ಏಜ್ ಅವರು ಸ್ಟಾರ್ಟ್ ಮಾಡಬೇಕು ಅನ್ನೋದಾದ್ರೆ ನಾನ್ ಸಜೆಸ್ಟ್ ಮಾಡ್ತೀನಿ ಆಫ್ಟರ್ 20, ಅಂದ್ರೆ 20 ವರ್ಷ ಮೇಲ್ಪಟ್ಟು 30 ವರ್ಷ ಪ್ರಾರಂಭದಲ್ಲಿ ನೀವು ಈ ಸಿರಮ್ಸ್ ನ ಯೂಸ್ ಮಾಡಬಹುದು. ತುಂಬಾ ಜನಕ್ಕೆ ವಿಟಮಿನ್ ಸಿ ಸಿರಮ್ ಅಲ್ಲೇ ತುಂಬಾ ಡೌಟ್ಸ್ ಇರುತ್ತೆ. ವಿಟಮಿನ್ ಸಿ ನ ನಾವು ಬೆಳಗ್ಗೆ ಅಪ್ಲೈ ಮಾಡ್ಬೇಕಾ, ನೈಟ್ ಅಪ್ಲೈ ಮಾಡ್ಬೇಕಾ, ಅಥವಾ ಎರಡು ಟೈಮ್ ಅಪ್ಲೈ ಮಾಡಿದ್ರೆ ಒಳ್ಳೇದಾ ಅನ್ನೋದು ತುಂಬಾ ಜನದ ಕನ್ಫ್ಯೂಷನ್ ಆಗಿರುತ್ತೆ. ವಿಟಮಿನ್ ಸಿ ಸಿರಮ್ ನ ನಾವು ಯಾವಾಗ ಯೂಸ್ ಮಾಡ್ಬೇಕು ಅನ್ನೋದಾದ್ರೆ ಸನ್ಸೆಟ್ ಆದ್ಮೇಲೆ, ಅಂದ್ರೆ ನೈಟ್ ಅಪ್ಲೈ ಮಾಡಿದ್ರೆ ಬೆಸ್ಟ್ ಆಗಿರುತ್ತೆ. ಮಾರ್ನಿಂಗ್ ಯೂಸ್ ಮಾಡ್ತೀವಿ ಅನ್ನೋದಾದ್ರೆ ಸನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಸನ್ಲೈಟ್ ಗೆ ರಿಯಾಕ್ಟ್ ಆಗಿ ಸ್ಕಿನ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಾರ್ನಿಂಗ್ ವಿಟಮಿನ್ ಸಿ ಸಿರಮ್ ನ ಅವಾಯ್ಡ್ ಮಾಡಿ ನೈಟ್ ಅಪ್ಲೈ ಮಾಡ್ಕೊಳ್ಳಿ. ನಾನು ಕೂಡ ವಿಟಮಿನ್ ಸಿ ಸಿರಮ್ ನ ಯೂಸ್ ಮಾಡ್ತಿದ್ದೆ. ನಾನು ಫಸ್ಟ್ ಡೇ ಟೈಮಲ್ಲಿ ಯೂಸ್ ಮಾಡ್ತಿದ್ದೆ, ಮತ್ತೆ ನೈಟ್ ಟೈಮಲ್ಲಿ ಯೂಸ್ ಮಾಡ್ತಿದ್ದೆ. ಇವಾಗ ನಾನು ನೈಟ್ ಟೈಮಲ್ಲಿ ಮಾತ್ರ ವಿಟಮಿನ್ ಸಿ ಸಿರಮ್ ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಟಮಿನ್ ಸಿ ಸಿರಮ್ ನ ನೈಟ್ ಯೂಸ್ ಮಾಡಿ, ಮಾರ್ನಿಂಗ್ ಯೂಸ್ ಮಾಡೋದು ಅವಾಯ್ಡ್ ಮಾಡಿ. ಮಾರ್ನಿಂಗ್ ಯೂಸ್ ಮಾಡೋದು ಅಷ್ಟು ಒಳ್ಳೇದಲ್ಲ. ಹಾಗಾಗಿ ಯೂಸ್ ಮಾಡೋಕ್ಕೆ ಹಲವಾರು ಸಿರಮ್ಸ್ಗಳು ನಮಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಸೊ ನಾನು ಯೂಸ್ ಮಾಡ್ತಿದ್ದೀನಿ ಮಮ್ಮ ಹರ್ತಿಂದು. ಸೊ ಅದೇ ರೀತಿ ಬ್ರ್ಯಾಂಡ್ಸ್ ಅಲ್ಲಿ ಸುಮಾರು ಸಿರಮ್ಸ್ಗಳು ಅವೈಲಬಲ್ ಇದೆ. ಸೊ ನೀವು ಅದ್ರಲ್ಲಿ ಯಾವ್ದಾದ್ರು ಮಾರ್ನಿಂಗಿಗೆ ಅಂತ ಬೈ ಮಾಡ್ಕೊಳ್ಳಿ. ಅಷ್ಟಾಗಿ ಹೇಳ್ಬೇಕಂದ್ರೆ ಸಿರಮ್ಸ್ ನ ಮಾರ್ನಿಂಗ್ ಯೂಸ್ ಮಾಡೋ ಅಗತ್ಯ ಅಷ್ಟಿಲ್ಲ. ನಾನು ಕೂಡ ಯಾವಾಗ್ಲೂ ಒಂದ್ಸಲ ಅಪ್ಲೈ ಮಾಡ್ತೀನಿ, ರೇರ್ ಆಗಿ. ಯಾಕಂತ ಹೇಳಿದ್ರೆ ಆ ಸಿರಮ್ ನ ಅಪ್ಲೈ ಮಾಡಿದ್ರೆ ಫೇಸ್ ಅಲ್ಲಿ ಒಂಥರ ಅಂಟಂಟ್ ಫೀಲ್ ಆಗುತ್ತೆ. ಸೊ ಈ ಬಸ್ಸಲ್ಲಿ, ಟೂ ವೀಲರ್ ಅಲ್ಲೆಲ್ಲ ಟ್ರಾವೆಲ್ ಮಾಡೋರಿಗೆ ಡಸ್ಟ್ ಎಲ್ಲ ಬಂದು ಫೇಸಲ್ಲಿ ಕೂರುತ್ತೆ. ಡಸ್ಟ್ ಎಲ್ಲ ಕೂರೋದ್ರಿಂದ ಫುಲ್ಲು ಫೇಸ್ ಎಲ್ಲ ಡಸ್ಟ್ ತುಂಬಿಕೊಂಡು ಆ ಓಪನ್ ಪೋರ್ಸ್ ಮೇಲೆಲ್ಲ ಕುತ್ಕೊಂಡು ಫೇಸ್ ಇನ್ಫೆಕ್ಷನ್ ಆಗುತ್ತೆ, ರ್ಯಾಷಸ್ ಆಗುತ್ತೆ. ಸೊ ತುಂಬಾ ಒಂಥರ ಇಚ್ಚಿನೆಸ್ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಅದರಿಂದ ಫೇಸಲ್ಲೆಲ್ಲ ತರಿ ತರಿ ಗುಳ್ಳೆಗಳಾಗೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸಿರಮ್ಸ್ನ ಆದಷ್ಟು ಮಾರ್ನಿಂಗ್ ಅವಾಯ್ಡ್ ಮಾಡೋದೇ ಒಳ್ಳೇದು. ನೈಟ್ ಅಪ್ಲೈ ಮಾಡಿ ಮಲಗಿ ಬೆಳಗ್ಗೆ ಎದ್ದು ಫೇಸ್ ವಾಶಲ್ಲಿ ವಾಶ್ ಮಾಡಿದ್ರೆ ನೋ ಪ್ರಾಬ್ಲಮ್. ಬಟ್ ಮಾರ್ನಿಂಗ್ ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಕಾರಲ್ಲಿ ಹೋಗೋರು, AC ಇದೆ, ವಿಂಡೋಸ್ ಓಪನ್ ಆಗಲ್ಲ, ಆ ರೀತಿ ಇರೋರಿಗೆಲ್ಲ ನೋ ಪ್ರಾಬ್ಲಮ್, ನೀವು ಅಪ್ಲೈ ಮಾಡ್ಕೋಬಹುದು. ಬಟ್ ಬಸ್ಸಲ್ಲಿ ಹೋಗೋರಿಗೆಲ್ಲ ನಾನು ಹೇಳ್ತಿದ್ದೀನಿ, ಆದಷ್ಟು ಸಿರಮ್ನ ಅಪ್ಲೈ ಮಾಡೋದು ಅವಾಯ್ಡ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಫೇಸ್ಗೆ ಡ್ಯಾಮೇಜಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮತ್ತೆ ಸಿರಮ್ಸ್ ನ ಯೂಸ್ ಮಾಡೋದು ಹೇಗೆ, ಯಾವ ಯಾವ ಪ್ರಾಡಕ್ಟ್ ಆದ್ಮೇಲೆ ನಮ್ಮ ಸ್ಕಿನ್ಗೆ ಸಿರಮ್ ನ ಅಪ್ಲೈ ಮಾಡಬೇಕು? ಸೊ ಇದು ಒಂದು ಕನ್ಫ್ಯೂಷನ್ ಎಲ್ಲರಿಗೂ ಇದ್ದೇ ಇರುತ್ತೆ. So first face wash ಆಗಿ ನಮ್ಮ ಫೇಸ್ ನ ಚೆನ್ನಾಗಿ ಡ್ರೈ ಮಾಡ್ಕೊಂಡು ಆದ್ಮೇಲೆ ನಾವು ಟೋನರ್ ನ ಅಪ್ಲೈ ಮಾಡ್ಕೋಬೇಕು. ಟೋನರ್ ನ ಅಪ್ಲೈ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಜೆಂಟಲ್ ಆಗಿ ಈ ರೀತಿ ಫೇಸ್ಗೆ ಡ್ಯಾಬ್ ಡ್ಯಾಬ್ ಮಾಡ್ಕೊಟ್ಟು ಅದಾದ್ಮೇಲೆ ಫೇಸ್ ಡ್ರೈ ಆದ್ಮೇಲೆ ನೀವು ಸಿರಮ್ ನ ಅಪ್ಲೈ ಮಾಡ್ಕೋಬೇಕು. ಸಿರಮ್ ನ ಕೂಡ ನಾವು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅನ್ನೋದಾದ್ರೆ, ಸಿರಮ್ ನ ನಾವು ಏಕ್ದಮ್ ಕೈಗೆ ಡ್ರಾಪ್ ಹಾಕೊಂಡ್ಬಿಟ್ಟು ಮತ್ ಉಜ್ಕೊಂಡ್ಬಿಟ್ಟು ಮುಖಕ್ಕೆ ತಿಕ್ಬಾರ್ದು. ಸೊ ಅದರಿಂದ ತುಂಬಾನೇ ಪ್ರಾಡಕ್ಟ್ ವೇಸ್ಟ್ ಆಗುತ್ತೆ, ನಿಮ್ಗೆ ಪ್ರಾಡಕ್ಟ್ ಲಾಸ್ ಕೂಡ ಆಗುತ್ತೆ. ಸೊ ಅದರಲ್ಲಿ ಫಿಲ್ಲರ್ ಕೊಟ್ಟಿರ್ತಾರಲ್ವಾ, ಸೊ ಆ ಫಿಲ್ಲರ್ ಅಲ್ಲಿ ಪಂಪ್ ಮಾಡ್ಕೊಂಡು ತಗೊಂಡು ಈ ರೀತಿ ಡಿಸ್ಟೆನ್ಸ್ ಇಟ್ಕೊಂಡು, ಫೇಸ್ಗೂ ಫಿಲ್ಲರ್ಗೂ ಡಿಸ್ಟೆನ್ಸ್ ಇಟ್ಕೊಂಡು ಈ ರೀತಿ one drop one drop one drop ಅಂತ ಹಾಕೋಬೇಕು. ಸೊ ನೀವು ನೋಡಿರ್ತೀರ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಸೊ ಆ ರೀತಿ ಡ್ರಾಪ್ ಡ್ರಾಪ್ ಹಾಕೋಬೇಕು, ಫೇಸ್ಗೆ ಯಾವುದೇ ಕಾರಣಕ್ಕೂ ಟಚ್ ಆಗಬಾರ್ದು. ಅದಾದ್ಮೇಲೆ ನೀವು ಫೇಸಿಗೆ ಸಿರಮ್ ಹಾಕಿದ್ಮೇಲೆ ನೀವು ಹಾಕಿ ಚೆನ್ನಾಗಿ ಉಜ್ಜಬಾರ್ದು, ಈ ರೀತಿ ಮಾಡ್ಲೇಬಾರ್ದು. ಫೇಸ್ ಅಲ್ಲಿ ಹಾಕಿದ್ಮೇಲೆ ಲೈಟ್ ಆಗಿ ಈ ರೀತಿ ಮಸಾಜ್ ಮಾಡ್ಕೊಡ್ಬೇಕು. ಈ ರೀತಿ ಫುಲ್ಲು ಲೈಟ್ ಆಗಿ ಈ ರೀತಿ ಮಸಾಜ್ ಮಾಡ್ಕೋಬೇಕು ಚೆನ್ನಾಗಿ. ಅದ್ಬಿಟ್ಟು ಹಾಕಿ ಚೆನ್ನಾಗಿ ತಿಕ್ಕಿದ್ರೆ ಏನು ಯೂಸ್ ಇಲ್ಲ, ಪ್ರಾಡಕ್ಟ್ ಎಲ್ಲ ನಿಮ್ ಕೈಯಲ್ಲೇ ಬರುತ್ತೆ, ಯಾವುದೇ ಯೂಸಸ್ ಇರಲ್ಲ. ಪ್ರಾಡಕ್ಟ್ ಅಪ್ಲೈ ಮಾಡಿ ನಿಮ್ಗೆ ಪ್ರಾಡಕ್ಟ್ ಲಾಸೇ ಆಗೋದು. ಸೊ ಹಾಗಾಗಿ ಫೇಸ್ ಫಿಲ್ಲರ್ ನ ಯೂಸ್ ಮಾಡ್ಕೊಂಡು ನೀವು ಡಿಸ್ಟೆನ್ಸ್ ಇಟ್ಕೊಂಡು ಅಪ್ಲೈ ಮಾಡ್ಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಪಂಪ್ ಇರೋದು ಸಿಗುತ್ತೆ ನಿಮ್ಗೆ ಸಿರಮ್ಮು. ಸೊ ಅದನ್ನ ಕೂಡ ಅಷ್ಟೇ ನೀವು ಕೈಯಲ್ಲಿ ತೆಗಿಬಾರ್ದು, ಈ ರೀತಿ ಫೇಸಿಗೆ ಡಿಸ್ಟೆನ್ಸ್ ಇಟ್ಕೊಂಡು ಪಂಪ್ ಮಾಡ್ಕೋಬೇಕಷ್ಟೇ. ಜಾಸ್ತಿ ಹಾಕೋ ಅಗತ್ಯ ಇಲ್ಲ, 3 ಡ್ರಾಪ್ಸ್ ಹಾಕಿದ್ರೆ ಸಾಕು. 1 1 1 ಅಂತ 3 ಡ್ರಾಪ್ಸ್ ಹಾಕಿದ್ರೆ ಸಾಕು. ಅದರಲ್ಲಿ ನೀವು ಜೆಂಟಲ್ ಆಗಿ ಮಸಾಜ್ ಮಾಡ್ಕೋಬೇಕು. ಸೊ ಹೀಗೆ ನಾವು ಸಿರಮ್ನ ಅಪ್ಲೈ ಮಾಡ್ಕೋಬೇಕು. ಇದರಲ್ಲಿ ಮೇನ್ ಆಗಿ ನೀವು ತಿಳ್ಕೊಬೇಕಾಗಿರೋದು ಅಂತ ಹೇಳಿದ್ರೆ, ಒಂದಾದ್ಮೇಲೆ ಒಂದು ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿ ಅದು ಥಿಕ್ನೆಸ್ ಆಗಿ ಬರ್ತಾ ಇದೆ. ಸೊ ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪ ಫೇಸ್ಗೆ ಗ್ಯಾಪ್ ಕೊಡಿ. ನೀವು ಇವಾಗ ಒಂದೇ ಸಲ ಎಲ್ಲಾ ಊಟನೂ ತಿಂದು ಬಾಯಲ್ಲಿ ತುರ್ಕೊಂಡ್ರೆ ನಿಮ್ಗೆ ಉಸಿರಾಡಕ್ಕೂ ಆಗಲ್ಲ, ಅದನ್ನ ನುಂಗಕ್ಕೂ ಆಗಲ್ಲ, ಆ ರೀತಿ ಹಿಂಸೆ ಆಗ್ತಿರುತ್ತಲ್ವ. ಸೊ ಫೇಸ್ಗೂ ಅದೇ ರೀತಿ ಪ್ರಾಬ್ಲಮ್ ಆಗುತ್ತೆ. ಒಂದಾದ್ಮೇಲೆ ಒಂದಾದ್ಮೇಲೆ ಆಗ್ತಾ ಇರೋದ್ರಿಂದ ಅದಕ್ಕೊಂದೊಂದು ಸ್ವಲ್ಪ ಗ್ಯಾಪ್ ಕೊಡಿ, ಒಂದು 10 to 20 seconds ಈ ರೀತಿ ಗ್ಯಾಪ್ ಕೊಡ್ತಾ ನೀವು ಅಪ್ಲೈ ಮಾಡ್ತಾ ಬನ್ನಿ. ಡ್ರೈ ಆಗೋಕೆ ಟೈಮ್ ಕೊಡಿ ಅದಕ್ಕೂ ಸ್ವಲ್ಪ. ಒಂದೇ ಸಲ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿದ್ರೆ ಏನು ಯೂಸ್ ಇಲ್ಲ. ಇವಾಗ ನಾವು ಟೋನರ್ ಹಾಕಿದ ತಕ್ಷಣ ಅದ್ರ ಮೇಲೆ ಸಿರಮ್ ಹಾಕಿದ್ರೆ ಟೋನರ್ ಹಾಕಿದ್ದು ಯೂಸೇ ಇಲ್ಲ. ಸೊ ಹಾಗಾಗಿ ಗ್ಯಾಪ್ ಕೊಡಿ, ಸ್ವಲ್ಪ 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 ಟೈಮ್ ಕೊಡ್ತಾ ಹೋಗಿ. ಸಿರಮ್ನ ನಾವು ಫೇಸ್ಗೆ ಅಪ್ಲೈ ಮಾಡಿ ಒಂದು 5 to 10 minutes ಆದ್ಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ಗೆ ಮೂವ್ ಆನ್ ಆಗ್ಬೇಕು. ಅಲ್ಲಿವರೆಗೂ ನೀವು ಅದನ್ನ ಹಾಗೆ ಡ್ರೈ ಆಗೋಕ್ ಬಿಡ್ಬೇಕು. ಅದಾಗಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ನ ಮಾಡೋದಲ್ಲ, ಅದಕ್ಕೆ ಅಂತ ಒಂದು 5 to 10 minutes time ಕೊಡ್ಬೇಕಾಗುತ್ತೆ. ನಾವಿವಾಗ ವಿಡಿಯೋಸ್ ಅಲ್ಲೆಲ್ಲ ತೋರಿಸ್ತೀವಿ, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ ಹೇಳಿ. ನಾವು ಅಲ್ಲಿ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಹಾಕಿರ್ತೀವಿ. ಯಾಕೆಂದ್ರೆ ನಾವು ಸ್ಕಿನ್ಗೆ ಟೈಮ್ ಕೊಡ್ತೀವಿ, ಅಪ್ಲೈ ಮಾಡಿ 5 ಮಿನಿಟ್ಸ್ ಆದ್ಮೇಲೆ ನಾವು ನೆಕ್ಸ್ಟ್ ಸ್ಟೆಪ್ ನ ನಿಮ್ಗೆ ತೋರಿಸೋದು. ಅಲ್ಲಿ ಎಡಿಟಿಂಗ್ ಆಗಿರೋದ್ರಿಂದ ನಿಮ್ಗೆ ಇದಾದ್ಮೇಲೆ ಇದಾದ್ಮೇಲೆ ಇದು ಅಂತ ಬರ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಹಾಗೇನೆ ಇದಾದ್ಮೇಲೆ ಇದಾದ್ಮೇಲೆ ಅಂತ ಹೇಳ್ಬಿಟ್ಟು ಒಂದ್ರ ಮೇಲೆ ಒಂದು ಅಪ್ಲೈ ಮಾಡೋಕ್ ಹೋಗ್ಬೇಡಿ. 5 ಮಿನಿಟ್ಸ್ ಎಲ್ಲ ಟೈಮ್ ಕೊಟ್ಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ನಮ್ಮ ಸ್ಕಿನ್ ಕೇರ್ಗೆ ಬರೀ 10 ನಿಮಿಷದ ಅವಶ್ಯಕತೆ ಮಾತ್ರ ಇರೋದು. ಸೊ ಹಾಗಾಗಿ ನಿಧಾನವಾಗಿ ಪ್ರೀತಿಯಿಂದ ಮಾಡ್ಬೇಕು. ಯಾವುದೇ ಒಂದು ಕೆಲಸನೂ ಅಷ್ಟೇ ಪ್ರೀತಿಯಿಂದ ಮಾಡೋದು, ತುಂಬಾ ಇಷ್ಟಪಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಇಷ್ಟು ಸಿರಮ್ ಬಗ್ಗೆ ಆಯ್ತು. ಸಿರಮ್ ನ ನಾವು ಈ ರೀತಿ ಯೂಸ್ ಮಾಡ್ಬೇಕು. ಸೊ ಫೋರ್ತ್ ಸ್ಟೆಪ್ ಬಂದ್ರೆ ಮಾಯಿಶ್ಚರೈಸರ್. ಇದು ತುಂಬಾ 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 ಇಂಪಾರ್ಟೆಂಟ್ ಆಗಿರೋ ಒಂದು ಸ್ಟೆಪ್. ಇದನ್ನ ಯಾರು ಸ್ಕಿಪ್ ಮಾಡ್ಲೇಬಾರ್ದು. ಸಿರಮ್ ನ ಸ್ಕಿಪ್ ಮಾಡಿದ್ರು ನೋ ಪ್ರಾಬ್ಲಮ್, ಮಾಯಿಶ್ಚರೈಸರ್ ನ ಮಾತ್ರ ಸ್ಕಿಪ್ ಮಾಡ್ಲೇಬಾರ್ದು. ಮಾಯಿಶ್ಚರೈಸರ್ ನ ಇದುವರೆಗೂ ಯಾರ್ಯಾರು ಯೂಸ್ ಮಾಡಿಲ್ಲ, ಡೆಫಿನೆಟ್ ಆಗಿ ಇವತ್ತಿಂದಾನೇ ಸ್ಟಾರ್ಟ್ ಮಾಡ್ಕೊಳ್ಳಿ ನೀವು ಮಾಯಿಶ್ಚರೈಸರ್ ನ ಯೂಸ್ ಮಾಡ್ಕೊಳ್ಳೋಕೆ. Because ಇದು ಸ್ಕಿನ್ ಕೇರ್ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದು. ಫೇಸ್ ವಾಶ್ ಅಷ್ಟೇ ಇಂಪಾರ್ಟೆಂಟ್, ಹಾಗೆ ಮಾಯಿಶ್ಚರೈಸರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಮಾಯಿಶ್ಚರೈಸರ್ ನ ಯೂಸ್ ಮಾಡ್ಕೊಳ್ಳೋಕೆ ಒಂದು ಏಜ್ ಅಂತ ಹೇಳಿದ್ರೆ 12 ವರ್ಷ. 12 ವರ್ಷದ ಮೇಲ್ಪಟ್ಟವರು ಮಾಯಿಶ್ಚರೈಸರ್ ನ ಯೂಸ್ ಮಾಡ್ಬೋದು. ಇವನ್ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಪ್ರಾಡಕ್ಟ್ ಗಳು ಸಿಗುತ್ತೆ. ನಿಮ್ಗೆ ಸುಮಾರು ಜನ ನೀವು ಯೂಸ್ ಮಾಡ್ತಿರ್ಬೋದು, ಗೊತ್ತಿರ್ಬೋದು. ಬೇಬಿ ಸನ್ಸ್ಕ್ರೀನ್ ಇದೆ, ಬೇಬಿ ಮಾಯಿಶ್ಚರೈಸರ್ ಇದೆ, ಬೇಬಿ ಹೇರ್ ವಾಶ್ ಇದೆ, ಬೇಬಿ ಕ್ರೀಮ್ಸ್ ಇದೆ. ಸೊ ಎಲ್ಲಾ ರೀತಿಯ ಬೇಬಿ ಪ್ರಾಡಕ್ಟ್ ಕೂಡ ಬಂದಿದೆ, ಬ್ರ್ಯಾಂಡ್ಗಳು ಹಲವಾರಾಗಿವೆ. ಸೊ ನೀವು ಕೂಡ ಅಷ್ಟೇ ನಿಮ್ಮ ಫೇಸ್ಗೆ ಸೂಟೇಬಲ್ ಆಗಿರುವಂತಹ ಮಾಯಿಶ್ಚರೈಸರ್ನೇ ನೀವು ಯೂಸ್ ಮಾಡಿ. ನಿಮ್ಮ ಸ್ಕಿನ್ ಟೈಪು, ನಿಮ್ಮ ಕನ್ಸರ್ನ್ಗೆ ತಕ್ಕಂತೆ ನೀವು ಮಾಯಿಶ್ಚರೈಸರ್ನ ಯೂಸ್ ಮಾಡಬೇಕಾಗುತ್ತೆ. ಡ್ರೈಗೆ ಡ್ರೈ, ಆಯಿಲಿಗೆ ಆಯಿಲಿ, ಕಾಂಬಿನೇಷನ್ಗೆ ಕಾಂಬಿನೇಷನ್, ಈ ರೀತಿ ಎಲ್ಲ ಸಿಗುತ್ತೆ. ಆಯಿಲಿಗೆ ಜೆಲ್ ಟೈಪ್ ಅಲ್ಲಿ ಇರುತ್ತೆ, ಡ್ರೈಗೆ ಕಾಂಬಿನೇಷನ್ ಅವ್ರಿಗೆಲ್ಲ ಕ್ರೀಮ್ ಟೈಪ್ ಅಲ್ಲಿ ಇರುತ್ತೆ. ಸೊ ಅಂತದ್ನೆಲ್ಲ ನೀವು ನೋಡ್ಬಿಟ್ಟು ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಇದೆಯೋ ಸೊ ನೀವು ಅದನ್ನ ಬೈ ಮಾಡ್ಕೊ, ನಿಮ್ಮ ಫೇಸ್ಗೆ ಯಾವ್ದು ಸೂಟೇಬಲ್ ಇದೆಯೋ ನೀವು ಅದನ್ನ ಬೈ ಮಾಡಿ ಅಪ್ಲೈ ಮಾಡ್ಕೋಬಹುದು. ಬಟ್ ಸ್ಕಿನ್ ಕೇರ್ ಅಲ್ಲಿ ನೀವು ಮಾಯಿಶ್ಚರೈಸರ್ ನ ಕಂಪಲ್ಸರಿಯಾಗಿ ಮಾಡ್ಲೇಬೇಕು. ನಮ್ಮ ಸ್ಕಿನ್ ನರಿಶಿಂಗ್ ಆಗಿರುತ್ತೆ, ಹಾಗೆ ಸ್ಮೂತ್ ಆಗಿರುತ್ತೆ, ಡ್ರೈ ಡ್ರೈ ಆಗಲ್ಲ ಸ್ಕಿನ್ನು. ಸೊ ಹಾಗಾಗಿ ಮಾಯಿಶ್ಚರೈಸರ್ ನ ಯೂಸ್ ಮಾಡ್ಲೇಬೇಕು. ಮಾಯಿಶ್ಚರೈಸರ್ ಮತ್ತೆ ಏನಕ್ಕೆ ಯೂಸ್ ಮಾಡ್ಬೇಕು ಅನ್ನೋದಾದ್ರೆ, ನಮ್ಮ ಸ್ಕಿನ್ ಅಲ್ಲಿರುವ ವಾಟರ್ ಕಂಟೆಂಟ್ ಅಥವಾ ಹೈಡ್ರೇಟ್ ನಷ್ಟವಾಗದೆ ಇರೋದಕ್ಕೆ ನಾವು ಮಾಯಿಶ್ಚರೈಸರ್ ನ ಯೂಸ್ ಮಾಡ್ತೀವಿ. ನಮ್ಮ ಸ್ಕಿನ್ ಅಲ್ಲಿರುವ ಹೈಡ್ರೇಷನ್ ನ ಹೊರಗಡೆ ಹೋಗದೆ ಇರೋ ಹಾಗೆ ಇದು ಲಾಕ್ ಮಾಡಿ ಇಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಮಾಯಿಶ್ಚರೈಸರ್ ನ ಕಂಪಲ್ಸರಿಯಾಗಿ ಯೂಸ್ ಮಾಡ್ಬೇಕು ಅಂತ ಹೇಳ್ತಾ ಇರೋದು. ಈಗ ನಮ್ಮ ಸರೌಂಡಿಂಗ್ ಅಲ್ಲಿರುವ ವಾತಾವರಣ, ವೆದರ್ ನಮ್ಮ ಸ್ಕಿನ್ ಅಲ್ಲಿರುವ ಮಾಯಿಶ್ಚರೈಸರ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ, ನಮ್ಮ ಸ್ಕಿನ್ ಡ್ರೈ ಆಗುತ್ತೆ. ಸೊ ಆ ಡ್ರೈ ಆಗ್ಬಾರ್ದು, ನಮ್ಮ ಮಾಯಿಶ್ಚರೈಸರ್ ನ ಹೀರ್ಕೋಬಾರ್ದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಮಾಯಶ್ಚರೈಸರ್ ನ ಯೂಸ್ ಮಾಡಿ ಲಾಕ್ ಮಾಡ್ತೀವಿ. ಇದಕ್ಕೋಸ್ಕರ ನಾವು ಮಾಯಶ್ಚರೈಸರ್ ನ ಕಂಪಲ್ಸರಿ ಆಗಿ ಯೂಸ್ ಮಾಡ್ಲೇಬೇಕು. ಇನ್ನು ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಮತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಅಂತ ಹೇಳಿದ್ರೆ ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ನ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಬಿಸಿಲಿರುವಾಗ ಮಾತ್ರ ಹಾಕ್ಬೇಕಾ, ಮನೆ ಒಳಗಿದ್ರೆ ಏನಕ್ಕೆ ಹಾಕ್ಬೇಕು, ಹೊರಗಡೆ ಅಷ್ಟು ಬಿಸಿಲಿಲ್ಲ ಹಾಕದೆ ಬೇಡ, ಈ ರೀತಿ ಸ್ಕಿಪ್ ಮಾಡ್ತಾರೆ. ಅದ್ ಮಾಡ್ಲೇಬೇಡಿ. ಇದುವರೆಗೂ ಸನ್ಸ್ಕ್ರೀನ್ ಯೂಸೇ ಮಾಡಿಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲೂ ಇವತ್ತಿಂದ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ. ಮಾಯಶ್ಚರೈಸರ್ ಎಷ್ಟು ಇಂಪಾರ್ಟೆಂಟು ಸನ್ಸ್ಕ್ರೀನ್ ಅಷ್ಟೇ ಇಂಪಾರ್ಟೆಂಟು. ನಾವು ಬಿಸಿಲಲ್ಲಿ ಹೊರಗಡೆ ಹೋಗೋದ್ರಿಂದ ಅಥವಾ ಸೂರ್ಯನ ಕಿರಣ ನಮ್ಮ ಮೇಲೆ ಬೀಳೋದ್ರಿಂದ ಸ್ಕಿನ್ನು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಟ್ಯಾನ್ ಆಗುತ್ತೆ. ಸೊ ಹಾಗಾಗಿ ಸನ್ಸ್ಕ್ರೀನು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ ಸ್ಕಿನ್ ಕೇರ್ ನ ಸ್ಟೆಪ್ಸ್ ಅಲ್ಲಿ. ಸಿರಮು, ಟೋನರು ಇವೆಲ್ಲದ್ರಿಗಿಂತನೂ ಸನ್ಸ್ಕ್ರೀನು, ಮಾಯಶ್ಚರೈಸರ್, ಫೇಸ್ ವಾಶ್ ತುಂಬಾ ಇಂಪಾರ್ಟೆಂಟ್ ಆಗಿರುವ ಸ್ಟೆಪ್ಸ್ ಆಗಿರುತ್ತೆ ಸ್ಕಿನ್ ಕೇರ್ ಅಲ್ಲಿ. ಸೊ ನಮ್ಗೆ ಪ್ರಿಮೆಚೂರ್ ಏಜಿಂಗ್ ಆಗ್ಬಾರ್ದು ಅಂದ್ರೆ ಮತ್ತೆ ಸ್ಕಿನ್ ಕ್ಯಾನ್ಸರ್ ಸನ್ UV rays ಇಂದ ಉಂಟಾಗುತ್ತೆ. ಹಾಗೆ ಬ್ರೇಕ್ಔಟ್ಸ್, ಪಿಂಪಲ್ಸ್ ಯಾವ್ದು ಆಗ್ಬಾರ್ದು ಅಂತ ಹೇಳಿದ್ರೆ ನೀವು ಸನ್ಸ್ಕ್ರೀನ್ ನ ಮಸ್ಟ್ ಆಗಿ ಯೂಸ್ ಮಾಡ್ಲೇಬೇಕು. ಸನ್ಸ್ಕ್ರೀನ್ ಯೂಸ್ ಮಾಡುವಾಗ ಕೆಲವ್ರು ಹೇಳ್ತೀರಾ ಕಪ್ಪಾಗುತ್ತೆ, ಕೆಲವ್ರು ಹೇಳ್ತೀರಾ ಬೆಳ್ಳಿ ಆಗುತ್ತೆ, ಹಾಗೆ ಕೆಲವ್ರು ಹೇಳ್ತೀರಾ ಒಂಥರ ಡ್ರೈ ಡ್ರೈ ಆಗ್ತಿದೆ, ಹಾಗೆ ಕೆಲವರು ಆಯಿಲಿ ಆಯಿಲಿ ಆಗ್ತಿದೆ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಏನಕ್ಕೆ ಬರ್ತಿದೆ ಅಂತ ಹೇಳಿದ್ರೆ ನೀವು ಪರ್ಟಿಕ್ಯುಲರ್ ಆಗಿ ನಿಮ್ಮ ಸ್ಕಿನ್ ಟೈಪ್ಗೆ ತಕ್ಕಂತೆ ನೀವು ಪ್ರಾಡಕ್ಟ್ ನ ಅಪ್ಲೈ ಮಾಡ್ತಿಲ್ಲ. ನೀವು ಯಾವ್ದೋ ಒಂದು ಲೋಕಲ್ ಅಲ್ಲಿ ಚೀಪ್ ಅಂಡ್ ಬೆಸ್ಟ್ ಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನೀವು ಅದನ್ನೇ ಅಪ್ಲೈ ಮಾಡಕ್ ಹೋಗ್ತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಮ ಸ್ಕಿನ್ ಅಲ್ಲಿ ಆ ರೀತಿ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಸೊ ಅದಕ್ಕೆ ನೀವು ಮೇನ್ ಆಗಿ ನಿಮ್ಮ ಸ್ಕಿನ್ ಟೈಪ್ಗೆ, ನಿಮ್ಮ ಕನ್ಸರ್ನ್ಗೆ ಏನ್ ಅಗತ್ಯ ಇದೆಯೋ ನೀವು ಅದೇ ರೀತಿಯಾಗಿ ನೀವು ಬೈ ಮಾಡ್ಬೇಕಾಗುತ್ತೆ ಸನ್ಸ್ಕ್ರೀನ್ ಕೂಡ. ಸನ್ಸ್ಕ್ರೀನ್ ಅಲ್ಲಿ ನೀವು ಜಿಪುಣ್ತನ ಮಾಡೋಕೆ ಆಗಲ್ಲ, ಯಾಕೆಂತ ಹೇಳಿದ್ರೆ ಸನ್ಸ್ಕ್ರೀನ್ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಸ್ಕಿನ್ ಕೇರ್ಗೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಕ್ರೀಮ್ ಆಗಿರುತ್ತೆ. ಸೊ ನೀವು 200 ರೂಪಾಯಿ ಲೋಕಲ್ ಅಲ್ಲಿ ಸಿಕ್ತು, 100 ರೂಪಾಯಿ ಲೋಕಲ್ ಅಲ್ಲಿ ಸಿಕ್ತು ಅಂತ ಅಪ್ಲೈ ಮಾಡೋ ಹಾಗೆ ಇಲ್ಲ. 50+ above, 40+ above ಆಗಿರುವ ಸನ್ಸ್ಕ್ರೀನ್ ನೀವು ಯೂಸ್ ಮಾಡೋದು ಬೆಸ್ಟ್ ಆಗಿರುತ್ತೆ. 50+ ಎಬೋ ಇಲ್ಲ, 40+ ಎಬೋ ಇಲ್ಲ ಅಂತ ಹೇಳಿದ್ರೆ ನೀವು ಯೂಸ್ ಮಾಡಿದ್ರು ವೇಸ್ಟ್, ಸನ್ ಟ್ಯಾನು ಆಗುತ್ತೆ. ಸೊ ಆಮೇಲೆ ಸನ್ ಟ್ಯಾನ್ ಆಯ್ತು ಅಂತ ಹೇಳೋ ಹಾಗೆ ಇಲ್ವಲ್ಲ. ಸೊ ಹಾಗಾಗಿ ಆದಷ್ಟು 50+ ಎಬೋ, 40+ ಎಬೋ ಇರೋದನ್ನ ನೋಡ್ಬಿಟ್ಟು ಬೈ ಮಾಡ್ಕೊಳ್ಳಿ. ಮತ್ತೆ ಇಂಪಾರ್ಟೆಂಟ್ ಆಗಿ ನೀವು ತಿಳ್ಕೊಬೇಕಾಗಿರೋದು ಟೀನೇಜರ್ಸ್ ಇದರಲ್ಲಿ ಯಾವ್ಯಾವ ಸ್ಟೆಪ್ಸ್ ನ ಫಾಲೋ ಮಾಡ್ಬೇಕು ಅನ್ನೋದು. ಫೇಸ್ ವಾಶ್ ಮತ್ತೆ ಟೋನರು ಇದನ್ನ ನಾವು ಈಸಿಯಾಗಿ ನೆನ್ಪಿಡ್ಕೋಬೇಕು ಅಂತ ಹೇಳಿದ್ರೆ CTMS, CTMS ಅಂತ ನಾಲ್ಕನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡ್ರೆ ಸಾಕು. ಸಿ ಅಂದ್ರೆ ಕ್ಲೆನ್ಸರ್, ಟಿ ಅಂದ್ರೆ ಟೋನರ್, ಎಂ ಅಂದ್ರೆ ಮಾಯಶ್ಚರೈಸರ್ ಅಂಡ್ ಲಾಸ್ಟ್ ಎಸ್ ಅಂತ ಹೇಳಿದ್ರೆ ಸನ್ಸ್ಕ್ರೀನ್. ಇವು ನಾಲ್ಕನ್ನ ನೀವು ಮಸ್ಟ್ ಆಗಿ ಸ್ಕಿನ್ ಕೇರ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು. ಸ್ಕಿನ್ ಕೇರ್ ಅಲ್ಲಿ ನಿಮ್ಗೆ ಇದ್ ನಾಲ್ಕು ಮಸ್ಟ್ ಆಗಿ ಇರ್ಲೇಬೇಕು. ನೆಕ್ಸ್ಟ್ ಡೌಟ್ ಬರೋದು ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗ್ ನ ನಾವು ಮಾಡ್ಲೇಬೇಕಾ, ಮಾಡಿದ್ರೆ ಯಾವಾಗ ಮಾಡ್ಬೇಕು? ಇದು ತುಂಬಾ ಡೌಟ್ ಇರೋ ಒಂದು ಕ್ವೆಶನ್ ಆಗಿರುತ್ತೆ. ಸ್ಕ್ರಬ್ಬಿಂಗ್ ನ ನಾವು ಮಾಡ್ಬೇಕಾ ಮಾಡ್ಬಾರ್ದಾ ಅನ್ನೋದು. ಸ್ಕ್ರಬ್ಬಿಂಗ್ ನ ನಾವು ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದು ಅಂತ ನಾನು ಹೇಳಲ್ಲ ಸ್ಕಿನ್ಗೆ. ಬಟ್ ಈ ಕಲ್ಲು ಮಣ್ಣು ಈ ರೀತಿ ಇರೋ ಸ್ಕ್ರಬ್ ಅನ್ನ ದಯವಿಟ್ಟು ಫೇಸ್ಗೆ ಹಾಕಿ ಉಜ್ಜಕ್ ಹೋಗ್ಬೇಡಿ. ಇದರಿಂದ ಫೇಸ್ ರ್ಯಾಷಸ್ ಆಗುತ್ತೆ, ಫೇಸು ಹಾಳಾಗ್ ಹೋಗುತ್ತೆ, ಡ್ಯಾಮೇಜ್ ಆಗಿ ಹೋಗುತ್ತೆ, ಮತ್ತೆ ನಾವು ರಿಕವರ್ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ವಿಷಯನೂ ನಮ್ಮ ಫೇಸ್ಗೆ ನಾವು ಹಾಕೋಕಿನ್ನ ಮುಂಚೆ 100 ಸಲ ಯೋಚನೆ ಮಾಡಬೇಕು. ಸೊ ಒಂದ್ಸಲ ಸ್ಕಿನ್ ಡ್ಯಾಮೇಜ್ ಆದ್ರೆ ಮತ್ತೆ ನಮಗೆ ರಿಕವರ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ತುಂಬಾ ಡ್ರೈನೆಸ್ ಆಗುತ್ತೆ ಸ್ಕಿನ್ ಅಲ್ಲಿ. ಹಾಗಾಗಿ ಈ ರೀತಿ ಇರೋ ಸ್ಕ್ರಬ್ಬರ್ನ ಯೂಸ್ ಮಾಡಲೇಬೇಡಿ. ಸೊ ಸ್ಕ್ರಬ್ಬಿಂಗ್ ನ ಟೀನೇಜ್ ಅವರು ಮಂತ್ಲಿ 2 ಟೈಮ್ಸ್ ಮಾಡಿದ್ರೆ ಸಾಕು. ಇನ್ನು ಉಳಿದವರೆಲ್ಲ ಮಂತ್ಲಿ 3 ಟೈಮ್ಸ್ ಮಾಡ್ಕೊಂಡ್ರೆ ಸಾಕು. 2 ಟೈಮ್ಸ್ ಅಥವಾ 3 ಟೈಮ್ಸ್ ಮಾಡ್ಕೊಂಡ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಮಾಡೋ ಅಗತ್ಯ ಇಲ್ಲ ಸ್ಕ್ರಬ್ಬಿಂಗ್ ನ ಫೇಸ್ಗೆ. ಸೊ ಇಷ್ಟೇ ನಾವು ಮಾಡ್ಕೋಬೇಕಾಗಿರೋ ಸ್ಕಿನ್ ಕೇರ್. I hope ನಾನು ಎಲ್ಲಾ ಸ್ಕಿನ್ ಪ್ರಾಡಕ್ಟ್ ಬಗ್ಗೆನೂ ನಾನು ಹೇಳಿದೀನಿ ಅಂತ ಅನ್ಕೊಳ್ತೀನಿ. ನಾನು ಮಾಡೋ ಸ್ಕಿನ್ ಕೇರ್ ಇಷ್ಟೇ. ಸೊ ನಾನು ಇದೆಷ್ಟು ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅನ್ಕೊಳ್ತೀನಿ ನಾನು. ತುಂಬಾ ಜನಕ್ಕೆ ಡೌಟ್ಸ್ ಇರುತ್ತೆ, ಯಾವ ರೀತಿ ಸ್ಕಿನ್ ಕೇರ್ ಮಾಡೋದು, ಅದರಿಂದ ಏನ್ ಯೂಸ್ ಅನ್ನೋದೆಲ್ಲ. ಸೊ ನಾನು ಅದಕ್ಕೆ ನನ್ನ ಕೈಲಾದಷ್ಟು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಸೊ ಇದರಿಂದ ಏನಾದ್ರೂ ನೀವು ಕರೆಕ್ಟಾಗಿ ರೆಗ್ಯುಲರ್ ಆಗಿ ನಿಮ್ಮ ಪ್ರಾಪರ್ ಸ್ಕಿನ್ ಕೇರ್ನ ನೀವು ಫಾಲೋ ಮಾಡ್ಕೊಳ್ಳಿ ಇವತ್ತಿಂದ ಅಂತ ಹೇಳ್ತಾ, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ವಾ, ನಾನು ಈ ರೀತಿ ವಿಡಿಯೋಸ್ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರೋದು. ನಾನು ಎಲ್ಲದನ್ನು ಹೇಳಿದ್ದೀನಿ ಅಂತ, ಸೊ ನಾನು ಮರ್ತೋಗುತ್ತೆ ಅಂತ ಎಲ್ಲದನ್ನು ಬರ್ದಿಟ್ಕೊಂಡಿದ್ದೀನಿ. ಸೊ ಎಸ್, ನಾನು ಎಲ್ಲದನ್ನು ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ನಿಮ್ಗೆ ಇದರಿಂದ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ಮುಂದಿನ ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬೈ. ಹಾಗೆ ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much.